ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ನಾನು ನೋಡಿ ಸೂಪರ್ ಆಗಿದ್ದೀನಿ. ಇವತ್ತಿನ ಡೇ ಶುರುವಾಗಿದೆ. ಸೊ ಈಗ ಪೂಜೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ನನ್ನ ಮಗ ಮಲಗಿದ್ದಾನೆ. ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಿ ಇನ್ನು ತುಂಬ ಕೆಲಸ ಇದೆ, ಆಮೇಲೆ ಸಿಗ್ತೀನಿ. ಎಲ್ಲ ಮುಗೀತು, ಕಾಣಿಸ್ತಾನೆ ಇಲ್ಲ ನನ್ನ ಮನೆ. ಈಗ ನಮ್ಮ ಮನೆಯವ್ರಿಗೆ ತಿಂಡಿ ಮಾಡಿಸುತ್ತೆ. ನೀರು ದೋಸೆ, ನೀರು ದೋಸೆ, ಅರ್ಧ ದೋಸೆ ಆಯ್ತು, ನೀರು ದೋಸೆ ಒಂದು. ಇಲ್ಲಿಯವರಿಗೆಲ್ಲ ಇದಂದರೆ ಏನು ಅನ್ನೋದೇ ಗೊತ್ತಿಲ್ಲ. ನನ್ನ ಮಗ ಇನ್ನೂ ಎದ್ದಿಲ್ಲ ಆ್ಯಕ್ಚುಲಿ.
ಸರಿನೇ ಆಗಿರಲ್ಲ.
ಸರಿ ಆಗೋದಂತೆ ಹಿಂಗೆ ಇದು what ಹೊಟ್ಟೆ what ಹೊಟ್ಟೆ.
ಹೌದಾ?
ಹ್ಞೂ ಆ ದೋಸೆ ಥರ ಫುಲ್ ಕವರ್ ಮಾಡ್ತಾ ಹೋದರೆ ದಪ್ಪ ಆಗೋದು. ಹಿಂಗಿದ್ರೇ ರುಚಿ ಅದು.
ಎಸ್ ಮ್ಯಾಮ್.
ತಿಂದವ್ರು ಹೇಳಲಿಲ್ಲ ರುಚಿ ಆಯ್ತಾ ಅಂದರೆ.
ಚೆನ್ನಾಗಿದೆ, ಚೆನ್ನಾಗಿದೆ. ಸೂಪರ್.
ಮತ್ತೆ ಮಗ ಇನ್ನೂ ಎದ್ದಿಲ್ಲ, ಯಾಕಂದರೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎತ್ಕೊಂಡು ಆಟ ಆಡ್ತಾ ಇದ್ದ.
ಹ್ಞೂ. ಆಟ ಆಡ್ತಾ ಇದ್ದ.
ಪಾಪ ಅವನಿಗೆ ಏನಾಗ್ತಿತ್ತ ಏನು, ತುರಿಸ್ತಿದ್ದ ಒಂದು ಕಡೆ ತುರಿಸು ಅಂತಿದ್ದ, ತುರಿಸ್ದೆ ಸೊಳ್ಳೆ ಕಚ್ಚಿತೆ ಅಂತ ಎಲ್ಲ ನೋಡಿದೆ, ಎಲ್ಲೂ ಸೊಳ್ಳೆನೂ ಕಾಣಲಿಲ್ಲ.
ಹ್ಞೂ.
ಆಮೇಲೆ ಮಲಗ್ದ, ಆ ಕಡೆಯಿಂದ ಈ ಕಡೆ ಬಂದು ಮಲಗ್ದ. ಪಾಪ ನಿಂಗೆ ಯಾಕೋ ನಿದ್ದೆ ಸರಿಯಾಗಲಿಲ್ಲ, ಸೆಕೆ ಬೇರೆ ಇತ್ತು ರಾತ್ರಿ. ಬೆಳಗ್ಗೆ ಚಳಿ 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 ಅನಿಸ್ತಿತ್ತು ಅಷ್ಟೇ.
ಆಯ್ತಾ?
ಮೂವತ್ತು ಎಮ್ ಬಿ ಇದೆ. ಆಫೀಸಿಗೆ ಹೊರಟರು.
ಬರ್ತೀನಿ, ಬಾಯ್.
ಬನ್ನಿ, ಬರ್ತೀನಿ ಅಂದರೆ ತಾನೇ ಬನ್ನಿ. ಅದು ಎಲ್ಲಿಗೆ ಹೊತ್ಕೊಂಡು ಹೋಗೋದು? ಇಷ್ಟು ದೊಡ್ಡ ಟೇಬಲ್ ಕೊಟ್ಟರೆ ಇದ್ರಲ್ಲಿ ಕುತ್ಕೊಂಡು ಹಾಕ್ಕೊಳ್ಳಿ. ಹಾಂ,
ಬಾಯ್ ಬಾಯ್ ಬಾಯ್.
ನನ್ನ ದೋಸೆ ಸುಟ್ಟೋತದ, ಬಾಯ್.
ಬಾಯ್.
ಇನ್ನೊಂದು ದೋಸೆ ಒಯ್ದರೆ ಮುಗೀತು, ದೋಸೆ ತಿಂಡಿ ಆಗೋಯ್ತು. ನನ್ನ ಮಗ ಹೇಳಲ್ಲ ಅಂತ ಕಾಯ್ತೀನಿ, ಅವನು ಹೇಳ್ದೇನೆ ನಂಗೆ ತಿನ್ನೋಕ್ಕೆ ಮನ್ಸು ಬರಲ್ಲ. ಬೇಗ ಎಲ್ಲಿ ಹೋಗ್ತಿದ್ದಾರೆ? ಮೆಟ್ಲಲ್ಲೇ ಇಳ್ಕೊಂಡು ಹೋಗಿದ್ದಾರೆ, ಲಿಫ್ಟ್ ಯೂಸೇ ಮಾಡಿಲ್ಲ ಅನಿಸುತ್ತೆ.
ಟಾಟಾ ಬಾಯ್ ಬಾಯ್ ಗೋಯಾ. ನನ್ನ ಮಗನ ಡೈಲಾಗ್. ಫ್ರೆಂಡ್ಸ್, ನನ್ನ ಮಗ ಎದ್ದ, ಬಾಗಿಲು ತಟ್ಟದಾನೆ. ಹೋ ಹೋ ಹೋ, ಯಾರಿದು? ಹಾಂ, ಎಂತ ಕರ್ಕೋಗೋದು ಎಲ್ಲಿಗೆ? ಹಾಂ, ಗುಡ್ ಮಾರ್ನಿಂಗ್. ಮೊನ್ನೆ ಅಲ್ಲ, good morning, good morning, good morning. ಶುಭೋದಯ, ಶುಭೋದಯ. ಫ್ರೆಂಡ್ಸ್, ಹತ್ತು ಗಂಟೆ ಆಯಿತು, ಈಗ ತಿಂಡಿ ತಿನ್ನಿಸ್ತಾ ಇದ್ದೀನಿ. ನಾನು ಈಗ ತಿಂತಾ ಇದ್ದೀನಿ. ಇವನಿಗೆ ಕಾದು ಕಾದು ಮಾಡಿ ಎಲ್ಲ ತಣ್ಣಗಾಗೋಯ್ತು. ಮೊನ್ನೆ ಐಟಲ್ಲ, ಗುಡ್ ಮಾರ್ನಿಂಗ್. ನೋಡಿ ಫ್ರೆಂಡ್ಸ್, ಏನು ಮಾಡ್ತಿದ್ದಾನೆ ಅಂತ. ದಿಮ್ನೆಲ್ಲ ತಂದು ಗುಡ್ಡೆ ಹಾಕೊಂಡು ಕೂತಾನೆ. ನಿನ್ನೆ ರಾತ್ರಿ ಇವ್ರ ಪಪ್ಪ ಪೇರ್ಲೆಕಾಯಿ ತಗೊಬಂದಿದ್ದಾರೆ ಮತ್ತು ಸೀಬೆಕಾಯಿ. ಹೇಗಿದೆ ಮಗನೇ? ವಾವ್, ಸೂಪರ್ ಅಂತಿದ್ದಾನೆ. ಚುಚ್ಚೂರು ತಿನ್ನುವ ಒಂದು ಅಭ್ಯಾಸನೇ ಇದೆ ಥರ, ಪೂರ್ತಿ ಬಾಯಿ ನುಸ್ಕೊಂಡು ಆಮೇಲೆ ತುಪ್ಪದು. ಹ್ಞೂ ವಾವ್ ವಾವ್ ಸೂಪರ್. ಹ್ಞೂ ಹ್ಞೂ ಹಾಂ, ಸೂಪರಾ? ಹ್ಞೂ ತಿನ್ನಿಸ್ತಾನೆ ಅಂದರೆ ಸೂಪರ್ ಅಂದಿದ್ದು. ಹ್ಞೂ ಪಾಪ ತಂದಿದ್ದಾ?
Baba, Baba,
ಪಾಪ ಅಲ್ಲಿಂದ ತಗೊಬಂದಿದ್ದಾ?
Baba,
ಪಾಪ ಅಲ್ಲಿ ಹೋದ್ರಾ?
Baba.
ಪಾಪ ಆಫೀಸಿಗೆ ಹೋಗಿರ್ ಬಾ. ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಇಲ್ಲ ನೋಡಿ, ನಾನು ನನ್ನ ಮಗ ಅವನಿಗೆ ಆಟಾಡಿ ಆಟಾಡಿ ಬೇಜಾರಾಗಿ ಬಂದು ಮಲ್ಕೊಂಡು ನನ್ನ ಮೊಬೈಲ್ ನೋಡ್ತಾನೆ, ರೀಲ್ಸ್ ನೋಡ್ತಾನೆ ಕಾಣ್ ನನ್ನ ಮಗ. ಇದು ಬೇಡ ಅದು ಬೇಡ ಅಂತಾನೆ. ಮತ್ತು ಅದರಲ್ಲೂ ಏನು ಬೇಡ ಬೇಡ ಅದೇ ಏನು ಬೇಡ. ಗುಡ್ ಈವ್ನಿಂಗ್ ಅನು. ಓ, ನಿಂದು ಒಂದೇ dialogue. Hi friends, good evening. ಇಲ್ಲಿ ನೋಡಿ ಮಕ್ಕಳುಗಳದ್ದು ಸಾಮ್ರಾಜ್ಯ ನಮ್ಮನೆ. ಆ ಬಾಟ್ಲಿ ಬಾಟ್ಲಿ ಎಲ್ಲಿದೆ? ಬಾಟಲ್ ಕಹಾ ಹೈ ಬಾಬು? ಬಾಟಲ್ ಢೂಂಡ್. ಈ ಥರ ಮಣ್ಣಲ್ಲಿ ಆಟ ಆಡಿ ಬರ್ತಾನೆ.
ಏ ಸುಮ್ಮನಿರು, ಹಂಗೆ ಮಾಡಬೇಡ. ಏ ಹಾಂ ತುಂಬು ತುಂಬು. ಕಂಪ್ಲೇಂಟ್ ಹೇಳ್ತದಾಳೆ. ದೇವ್ರೇ ಪರಮಾತ್ಮ. ಮಧ್ಯಾಹ್ನನೂ ಇದೇ ತಿಂದ, ಈಗಲೂ ಇದೆ. ಕೆಳಗಡೆ ಆಟ ಆಡಿ ಬಂದಲ್ಲ, ಹೊಟ್ಟೆ ತೆಗಿತ್ತು. ಸ್ನಾನ ಮಾಡಕ್ಕೆ ರೆಡಿ ಇಲ್ಲ. ಒಂದು ಹತ್ತ ಹತ್ತ ಉಸಿರು ಕಟ್ಕೊಂಡು ಹತ್ನಪ್ಪ. ಒಂಥರ ತಿಂಡಿ ತಿಂದಾತು. ಈಗ ನೋಡ್ರೆ ಟೋಸ್ಟ್ ಅಂತೆ. ಇದನ್ನು ತಿನ್ನೋದು, ಊಟ ಮಾಡಲ್ಲ. ಹೊಟ್ಟೆ ಹಸಿತೈತಲ್ಲ, ಇಂಥದ್ನೇ ಕೇಳೋದು ಬರೀ. ಬಿಸಿನಾ? ಇಲ್ಲ ಬಿಸಿನಾ?
ಬಿಟ್ಟಿ.
ಅಷ್ಟು ಬಿಸಿ ಮಾಡಲಲ್ಲ ಮಗನ ನಾನು ಹಾಲನ್ನ. ಚೆನ್ನಾಗಿ ಹೋಗ್ತವೆ ಒಂದೊಂದು ಸತಿ, ಇವು ಹೋಗಲ್ಲ. ಎಸ್, ನನ್ನ ಮಗ ಮಲ್ಕೊಂಡ. ಬೇಜಾರಾಗ್ತಿದೆ. ಬೇಜಾರಾಗೋ ಸಂಗತಿ ಏನಂದರೆ, ನನ್ನ ಮಗಂಗೆ ಹೊಡೆದ್ಬಿಟ್ಟೆ. ಹೊಡೆಯಲ್ಲ ಅಂತ ಶಪಥ ಮಾಡಿದ್ದೆ. ಊಟ ಮಾಡಿಸ್ತಾ ಇದ್ದೆ. ಊಟ ಮಾಡಿಸೋದು ಊಟ ಮಾಡಲ್ಲ ಅಂತ ಗೊತ್ತಿದ್ದೆ. ಆದರೂ ಒಂದಿಷ್ಟೇ ಇಷ್ಟು ಅನ್ನ ಹಾಕ್ಕೊಂಡು ಸಾರು ಹಾಕ್ಕೊಂಡು ಹೋಗಿದ್ದೆ. ಒಂದು ತುತ್ತು ಬಾಯಿಗೆ ಹಾಕಿದೆ, ಸಿಟ್ಟು ಬಂದು ತೆಗ್ದು ಪಿಚ ಪಿಚ ಹಿಂಗೆ ಮಾಡ್ದನ. ಬರೀ ಮೈಯಲ್ಲಿದ್ದಾಗ ಬಿಟ್ಟೆ. ಒಂದು ಎರಡು ಹೊಡ್ತ ಕೈಗೆ ಸಟ್ಕದಲ್ಲಿ ಚೀ ಅಂತ ಹತ್ತ ತೂಗು ಮಲಸ್ದೆ, ಮಲಗ್ದ. ಒಳಗಡೆ ತಗೊಂಡೋಗಿ ಮಲಸ್ದೆ. ಒಂದು ಅರ್ಥ ಆಗಲ್ಲ, ನಾನು ಯಾಕೆ ನನ್ನ ತಾಳ್ಮೆನ ಕಳ್ಕೊಂತೀನಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಶಿಟ್, ಪಾಪ ಹುಡುಗ ಹೊಡೆದ ಮೇಲೆ ಊಟ ಮಾಡ್ತಾ ಇಲ್ಲ, ವೇಸ್ಟು. ನನಗೆ ಹೊಡೆದಿದ್ದೇ ವೇಸ್ಟ್ ಅಲ್ಲ. ಮಾಡ್ತಿದ್ದೀನಿ ಅಂತ ನನಗೆ ಅರ್ಥ ಆಗ್ತಿಲ್ಲ. ಎಷ್ಟು ಹೊಡಿಬಾರ್ದು ಅಂದರೂ ಹೊಡಿತೀನಿ. ಹೊಡೆದ ಮೇಲಾದ್ರು ಊಟ ಮಾಡಿದರೂ ಏನೂ ಅನ್ನಿಸ್ತಿರಲಿಲ್ಲ. ಹೊಡೆದ ಹೊಡೆದಿದ್ಕಾರ ಊಟ ಮಾಡ್ದ ಅಂತ. ಹೊಡೆದಿದ್ದಕ್ಕೆ ಏನೂ ಮಾಡಲಿಲ್ಲ, ಮಲಗ್ದ ಅಷ್ಟೇ. ನಾನು ನಾನು ಹೆಂಗೆ ಸರಿ ಮಾಡ್ಕೊಂಡೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಫ್ರೆಂಡ್ಸ್, ಊಟ ಆಯಿತು. ಈಗ ಬ ಗಂಟೆ ಎಷ್ಟಾಯ್ತು ಹೇಳಿ? ಹೊತ್ತು ಮುಕ್ಕಾಲು. ಇವ್ರಿಗೆ ಕಾಯ್ತಾ ಇಷ್ಟೊತ್ತಾಯ್ತು. ಅವ್ನು ಮಲ್ಗ್ದನ್ ಮತ್ತೆ ಎದ್ದು ಕೂತ್ಕೊಂಡು ನನಗೆ ಎದ್ದಾಗಿದೆ, ಫುಲ್ ಎಚ್ಚರಿಕೆ ಆಗಿದೆ ಅವನಿಗೆ. ಈಗ ಇನ್ನು ಎಷ್ಟೊತ್ತಿಗೆ ಮಲಗ್ತಾನೋ ಗೊತ್ತಿಲ್ಲ. ನೋಡಿ, ಒಂದು ಜಂಪ್ ನಿದ್ದೆ ಹೊಡೆದಾನೆ. ಎಂಟೂವರೆ ಮಲಗ್ದಾನೆ, ಒಂಬತ್ತುವರೆ ಹತ್ತುವರೆಗೆ ಎದ್ದಾನೆ. ಎರಡು ಅವರ್ ನಿದ್ದೆ ಹೊಡೆದಿದ್ದು. ಇನ್ನು ಎಷ್ಟೊತ್ತಿಗೆ ನಿದ್ದೆ ಮಾಡ್ತಾನೋ ಗೊತ್ತಿಲ್ಲ ಅವನಿಗೆ. ನಿದ್ದೆ ಬರಲ್ಲ, ಹೊಳ್ಳಾಡೋಕೆ ಶುರುವಾಗ್ತಾನೆ, ನಮಗೂ ಮಲ್ಗಕ್ಕೆ ಬಿಡಲ್ಲ ಅಷ್ಟೇ ಕೆಲಸ. ಚಲೋ ಫ್ರೆಂಡ್ಸ್, ಬೆಳಗ್ಗೆ ಸಿಗ್ತೀನಿ. Bye, good night.